ಕರ್ನಾಟಕದ ಸುಮಾರು ಇಪ್ಪತ್ತು ಇಪ್ಪತ್ತೆರಡು ಜಿಲ್ಲೆಗಳಿಂದ, ಮಹಾರಾಷ್ಟ್ರದ ಮೂರ್ನಾಲ್ಕು ಜಿಲ್ಲೆಗಳಿಂದ, ಹೈದರಾಬಾದ್ದಿಂದ ಪ್ರತಿನಿಧಿಗಳಾದಂಥ ಮತ್ತು ಈ ಏನು ನಮ್ಮ ಮಹಾಸಭೆಯ ಪದಾಧಿಕಾರಿಗಳಾದಂಥ ಜನ ಮಾತ್ರ ನಾವು ಇಲ್ಲಿ ಬರ್ತಾ ಇದ್ದೀವಿ. ಸಮಸ್ತ ಮಹಿಳೆಯರು ನಾವು ಕರಿತಾ ಇಲ್ಲ ಅಲ್ಲಿ, ಯಾಕಂದರೆ ಅವ್ರ ಮುಂದೆ ನಮ್ಮ ಕಾರ್ಯಕ್ರಮಗಳೇನು, ಮುಂದೆ ಏನು ಮಾಡಬೇಕು, ಇದರ ಮಹತ್ವ ಏನು ಅನ್ನೋ ಬಗ್ಗೆ ನಾವು ಇಲ್ಲಿ ಚರ್ಚೆ ಮಾಡೋರಿದೆ. ಆದ್ದರಿಂದ ಇದು ಹೆಚ್ಚಿಗೆ ಪದಾಧಿಕಾರಿಗಳನ್ನೇ ಇಲ್ಲಿ ಬರ್ತಾ ಇದ್ದಾರೆ ಬೇರೆ ಬೇರೆ ಜಿಲ್ಲೆಗಳಿಂದ. ಪ್ರತಿಯೊಂದು ಜಿಲ್ಲೆಯಿಂದ ಸುಮಾರು ನೂರು ನೂರ ಐವತ್ತರಷ್ಟು ಜನರನ್ನ ನಾವು ಬರಕ್ಕೆ ಹೇಳಿದ್ವಿ, ಅದಕ್ಕಿಂತ ಹೆಚ್ಚಿಗೆ ಬರ್ತಾರೆ. ಸೊ ಆದ್ದರಿಂದ ಈ ಸಮಾವೇಶದಲ್ಲಿ ನಾವು ಕೂಲಂಕಷವಾಗಿ ನಮ್ಮ ಸಂಘಟನೆ, ಅದರ ಸಾಮಾಜಿಕ ಮಹತ್ವ, ಅದ್ರ ಬಗ್ಗೆ ಚರ್ಚೆ ಮಾಡೋರಿದ್ದೀವಿ. ಅದರ ವಿವರಗಳನ್ನು ನಮ್ಮ ರೊಟ್ಟಿಯವರು, ನಮ್ಮ ಗೆಸ್ಟ್ ಅವ್ರಿಗೆ, ನಾವು ಗೆಸ್ಟ್ಗಳು, ಅವರು ಹೋಸ್ಟ್ ಆಗಿದ್ದರಿಂದ ಅದರ ಸಂಪೂರ್ಣ ವಿವರಗಳನ್ನು ನಾವು ಈಗಾಗಲೇ ಪ್ರಿಂಟ್ ಮಾಡಿ ಈ ಅಧಿವೇಶನದ ಆಮಂತ್ರಣ ಪತ್ರಿಕೆಯಲ್ಲಿ ನಾವು ಈಗಾಗಲೇ ನೀಡಿದ್ದೇವೆ. ಅದನ್ನು ಪ್ರತಿಗಳನ್ನು ತಮಗೂ ಕೊಡ್ತಾರೆ. ಇವಾಗ ಇಲ್ಲಿ ಪ್ರತಿಗಳಿದೆ. ಅದರ ವಿವರಗಳನ್ನು ಸಂಕ್ಷಿಪ್ತವಾಗಿ ನಮ್ಮ ರೊಟ್ಟಿಯವರು ಮತ್ತು ಮಹಿಳಾ ಘಟಕ ವತಿಯಿಂದ ನಮ್ಮ ಪ್ರೇಮ ಕಾ ಅಂಗಡಿಯವರು ಮತ್ತು ಯಾರು ನಮ್ಮ ಮಹಿಳಾ ಪದಾಧಿಕಾರಿಗಳು ತಮ್ಮ ಮುಂದೆ ಇಡ್ತಾರೆ. ತಮ್ಮ ಆಮೇಲೆ ಮುಗಿದ ನಂತರ ತಮ್ಮದೇನಾದರೂ ಪ್ರಶ್ನೋತ್ತರಗಳಿದ್ದರೆ ಚರ್ಚೆ ಮಾಡೋಣ. ಈ ಮಧ್ಯದಲ್ಲಿ ಇನ್ನೊಂದು ವಿಷಯವನ್ನು ತಮ್ಮೆಲ್ಲರ ಗಮನಕ್ಕೆ ತಂದು ಇದಕ್ಕೆ ಸ್ವಲ್ಪ ಹೆಚ್ಚಿಗೆ ಮಹತ್ವ ಪ್ರಚಾರ ಕೊಡುವಂತೆ ನಾನು ತಮ್ಮಲ್ಲಿ ಕೇಳಿಕೊಳ್ತೇನೆ. ಏನು ಅಂತಂದರೆ, ತಮಗೆ ಗೊತ್ತಿದೆ, ಕೇವಲ ಒಂದು ವಾರದ ಹಿಂದೆ ಕರ್ನಾಟಕದ ಘನ ಸರ್ಕಾರವು ಸರ್ವಾನುಮತದಿಂದ ಸಚಿವ ಸಂಪುಟದ ಸಭೆಯಲ್ಲಿ ನಮ್ಮ ರಾಜ್ಯದ ಸಾಂಸ್ಕೃತಿಕ ನಾಯಕರೆಂದು ಪೂಜ್ಯ ಬಸವಣ್ಣನವರನ್ನು ಗುರುತಿಸಿ ಆ ರೀತಿ ಅವರನ್ನು ನಾಯಕರಿಂದ ಘೋಷಣೆ ಮಾಡಿ ಆಗಿದೆ. ಆ ವಿಷಯದಲ್ಲಿ ಈಗಾಗಲೇ ನಾವು ಪತ್ರಿಕಾ ಹೇಳಿಕೆಯ ಜಾಗತಿಕ ಲಿಂಗಾಯತ ಮಹಾಸಭೆಯಿಂದ ಮಾಡಿದ್ದೀವಿ. ಮತ್ತೊಮ್ಮೆ ಮುಂದುವರೆದ ಭಾಗವಾಗಿ ತಮ್ಮೆಲ್ಲರಿಗೂ ತಮ್ಮೆಲ್ಲರ ಮುಖಾಂತರ ನಾವು ಸರ್ಕಾರಕ್ಕೆ ನಮ್ಮ ಅಭಿನಂದನೆಗಳನ್ನ ತಿಳಿಸಬಯಸ್ತೇವೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಪೂಜ್ಯ ಬಸವಣ್ಣನವರ ತತ್ವಗಳನ್ನು ಆಳವಾಗಿ ಅರ್ಥವರು, ಅದರಂತೆ ನಡೆದುಕೊಳ್ಳೋರು ಅನ್ನೋದು ನಾವು ತೋರಿಸ್ಕೊಟ್ಟಿದ್ದಾರೆ. ಎರಡನೇ ಸಲ, ಮೂರನೇ ಸಲ, ಅನೇಕ ಸಲಗಳೇ ಅವರ ಕೃತಿಯಲ್ಲಿ ಕೂಡ ತೋರಿಸ್ಕೊಟ್ಟಿದ್ದಾರೆ. ಅದರ ಒಂದು ಮತ್ತೊಂದು ಮುಂದುವರೆದ ಭಾಗವಾಗಿ ಮುಖ್ಯಮಂತ್ರಿಗಳು ಮತ್ತು ಅವರ ಸಚಿವ ಸಂಪುಟದ ಸ ಸಂಪೂರ್ಣ ಎಲ್ಲ ಸದಸ್ಯರಾದಂಥ ಮಂತ್ರಿಗಳು ಕೂಡ್ಕೊಂಡು ಸರ್ವಾನುಮತದಿಂದ ನಿರ್ಣಯ ತಗೊಂಡದಕ್ಕಾಗಿ ನಾವು ಸರ್ಕಾರದ ಘನ ಸರ್ಕಾರದ ಮುಖ್ಯಮಂತ್ರಿಗಳನ್ನು, ಸಚಿವ ಸಂಪುಟದ ಸಂಪೂರ್ಣ ಎಲ್ಲ ಸದಸ್ಯರನ್ನು ಈ ಮೂಲಕವಾಗಿ ಅತ್ಯಂತ ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇವೆ. ಮತ್ತು ಈ ಕೃತ್ಯವನ್ನು ಅವರು ಮಾಡಿದ್ರಿಂದ ನಮಗೆ ಅನೇಕ ಒಂದು ಅಭಿಮಾನ ಪಡುವಂಥ ಸಂಗತಿಯಾಗಿದ್ದರೆ ಅದರ ಪರಿಣಾಮಗಳನ್ನು ನಾವು ಮುಂದೆ ನೋಡಬೇಕಾಗುತ್ತೆ, ಅನುಭವಿಸಬೇಕಾಗುತ್ತೆ. ಆದ್ದರಿಂದ ನಾವು ಮತ್ತೊಮ್ಮೆ ಈ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುವ ಈ ಪ್ರಯತ್ನವನ್ನು ಈ ಮೂಲಕ ನಾವು ಮಾಡಿದ್ದೇವೆ, ಅಭಿನಂದನೆ ಸಲ್ಲಿಸ್ತೇವೆ.